Hi friends, welcome to ಬಿಂದ್ಯಾ Channel. ನೋಡಿ, ನಾನು ಇವತ್ತೇನು ತೋರಿಸ್ತಾ ಇದ್ದೀನಿ, 3 ವಸ್ತುಗಳಿಂದ ನಾವು ಫ್ರಿಜ್ಜು ಮತ್ತು ಕೊಳಾಯಿ ಟ್ಯಾಪ್ನ, ಸಿಂಕಲ್ಲಿರೋ ಕೊಳಾಯಿ ಮತ್ತು ವಾಶ್ರೂಮಲ್ಲಿರೋ ಕೊಳಾಯಿನ ನಾವು ಹೇಗೆ ಕ್ಲೀನ್ ಮಾಡ್ಕೊಬೋದು ಅಂತ ನೋಡಿ. ಲೆಮನಿಂದನೂ ಮಾಡ್ಕೊಬೋದು ವಾಶ್ರೂಮ್ ಕೊಳಾಯಿ ಮತ್ತು ಸಿಂಕು ಕೊಳಾಯಿ ಮಾತ್ರ. ಲೆಮನ್ ನಾವು ಇದು ಅಡುಗೆ ಸೋಡಾ, ಇದು ಬಿಸಿ ನೀರು, ಹಾಟ್ ವಾಟರು, ಒಂದು ನಿಂಬೆಹಣ್ಣು ನೋಡಿ ಬಕೆಟಲ್ಲಿ ಹಾಕಿದ್ದೀನಿ. ಸೊ ನಿಂಬೆಹಣ್ಣನ್ನ ನಾನೇನು ಶೋಧಿಸಿಲ್ಲ, ಹಾಗೆ ಬಿಸಿನೀರಿಗೆ ಹಿಂಡಿದ್ದೀನಿ ಅಷ್ಟೇ. ಸೊ ಇವಾಗ ಲೆಮನ್ ಹಿಂಡಿರೋದನ್ನ ನಾನು ಸಿಂಕ್ ಕೊಳಾಯಿಗೆ ಅದನ್ನು ಚೆನ್ನಾಗಿ ಉಜ್ಜುತ್ತಾ ಇದ್ದೀನಿ ನೋಡಿ. ಯಾಕಂದರೆ ಅದರ ಉಜ್ಜಿದ್ರೆ ಕೊಳಾಯಿ ಪಳಪಳ ಅಂತ ಹೊಳೆಯುತ್ತೆ, ಏನು ಸೋಪಿಂದ ಉಜ್ಜೋಷ್ಟು ಅವಶ್ಯಕತೆ ಇಲ್ಲ. ನೋಡಿ, ನಾನು ಹಂಗೆ ಉಜ್ಜಿಬಿಟ್ಟು ಒಂದು ಆಮೇಲೆ ಎಲ್ಲಿ ತಿರ್ಗಾ ವಾಶ್ರೂಮ್ ಕೊಳಾಯಿ ಉಜ್ಜಿಬಿಟ್ಟು ಬರೋಷ್ಟ್ರಲ್ಲಿ ಆಮೇಲೆ ವಾಶ್ ಮಾಡಿದ್ರೆ ಕ್ಲೀನಾಗಿ ಪಳ ಪಳ ಅಂತ ಹೊಳೆಯುತ್ತೆ ಕೊಳಾಯಿ, ಏನು ಡಸ್ಟ್ ಇರಲ್ಲ ಮತ್ತು ಪಾಚಿ ಕಟ್ಟಿರಲ್ಲ. ನೋಡಿ, ಈ ಥರ ವಾರಕ್ಕೊಮ್ಮೆ ಮಾಡ್ತಾಯಿದ್ರೆ ಅಥವಾ ಚಿತ್ರಾನ್ನಕ್ಕೆ ನಾವು ಲೆಮನ್ ಜ್ಯೂಸ್ ಮಾಡುವಾಗ ಈ ಥರನೇ ನಿಂಬೆಹಣ್ಣು ಬಿಸಾಕೋದು ಫಸ್ಟ್ ಈ ಥರ ರಬ್ ಮಾಡಿಬಿಟ್ಟು ಬಿಸಾಕ್ಬಿಟ್ರೆ ಕೊಳಾಯಿಗೆ ಅದು ತುಂಬ ಕೊಳಾಯಿ ಕ್ಲೀನ್ ಆಗುತ್ತೆ. ನೋಡಿ, ಈಗ ತೊಳಿತಾ ಇದ್ದೀನಿ. ಸೊ ಏನು ಒಂಥರ ಕೊಳಾಯಿ ಕೊಳೆ ಇರಲ್ಲ, ಚೆನ್ನಾಗಿ ಕಾಣುತ್ತೆ ನೋಡೋಕ್ಕೇನು ಒಂಥರ ಏನೂ ಅನಿಸಲ್ಲ. ಸೊ ನೋಡಿ, ಇದು ಒಂದು ಕಾಟನ್ ಬಟ್ಟೆಯಿಂದ ನಾನು ಒಂದು ಸ್ವಲ್ಪ ಬಟ್ಟೆ ತೊಗೊಂಡಿದ್ದೀನಿ. ಈ ಥರ ವಾರಕ್ಕೊಮ್ಮೆ ನಾನು ಫ್ರಿಜ್ಜನ್ನ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಈ ಥರ ವಾರಕ್ಕೊಮ್ಮೆ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ನಾವು ಫ್ರಿಜ್ಜಲ್ಲಿ ಇಟ್ಟಿರೋ ಐಟಮ್ಸ್ ಏನು ಸ್ಮೆಲ್ ಬರಲ್ಲ ಫ್ರಿಜ್ಜಲ್ಲಿ. ನೋಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ನಮ್ಗೆ ಏನೇನು ಬೇಕೋ ಎಲ್ಲ ಇಟ್ಟಿರ್ತೀವಿ. ಸೊ ವಾರಕ್ಕೊಮ್ಮೆ ನಾನು ಈ ಥರ ಕ್ಲೀನ್ ಮಾಡ್ತಾ ಇರ್ತೀನಿ. ಸೊ ಯಾವಾಗಾದರೂ ಒಂದು ಸತಿ ನಾನು ಯೂಸ್ ಮಾಡ್ತೀನಿ, ಡಿಟರ್ಜೆಂಟ್ ಇಲ್ಲ ಅಂತಲ್ಲ. ಸೊ ಕೋಲಿನಿ ಯೂಸ್ ಮಾಡ್ತೀನಿ. ಅದು ನನಗೆ ಸುಮ್ಮ ಡಿಜ್ಜು ಏನು ಜಿಡ್ಡು ಮತ್ತು ಹಾಲೇನಾದರೂ ಒಂದು ಸ್ವಲ್ಪ ಲಿಕ್ವಿಡ್ ಆಗಿದೆ ಅದಕ್ಕೆ ಯೂಸ್ ಮಾಡ್ತೀನಿ. ಇಲ್ಲಾಂದರೆ ಇದು ಅಡುಗೆ ಸೋಡಾ, ನಿಂಬೆಹಣ್ಣು, ಬಿಸಿನೀರಲ್ಲಿ ಈ ಥರ ಕ್ಲೀನ್ ಮಾಡ್ಕೊತೀನಿ. ನೋಡಿ, ಎಷ್ಟು ಚೆನ್ನಾಗಿರುತ್ತೆ ಮತ್ತು ಏನು ಸ್ಮೆಲ್ ಬರಲ್ಲ. ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಸಾಸಸ್ ಎಲ್ಲ ಇಟ್ಟಿರ್ತೀವಲ್ಲ, ಅವು ಮೇಯ್ನ್ ನಾನು ಫ್ಲವರು ತುಂಬ ಇಟ್ಟಿರ್ತೀನಿ ಫ್ರಿಜ್ಜಲ್ಲಿ. ಸೊ ಅದಕ್ಕೋಸ್ಕರ ನೋಡಿ, ಯಾಕಂದರೆ ಒಂದೊಂದು ಸತಿ ನನಗೆ ಶುಂಠಿ ಬೆಳ್ಳುಳ್ಳಿ ಸ್ಮೆಲ್ ಬರ್ತಾಯಿದೆ ಅನಿಸುತ್ತೆ. ಅದಕ್ಕೋಸ್ಕರ ನಾನು ಏನು ಮಾಡ್ತೀನಿ, ವಾರಕ್ಕೆ ಒಂದು ಸತಿ ಎವ್ರಿ ವೀಕ್ ನಾನು ಫ್ರಿಜ್ಜನ್ನ ಕ್ಲೀನ್ ಮಾಡಿಬಿಡ್ತೀನಿ. ಆಮೇಲೆ ನನಗೆ ಗೊತ್ತಾಗುತ್ತೆ ಏನೇನು ಫ್ರಿಜ್ಜಲ್ಲಿ ಇದೆ, ಇನ್ನು ಏನೇನು ಐಟಮ್ಸ್ ಖಾಲಿ ಆಗಿದೆ ಅಂತ. ನೋಡಿ, ಈ ಥರ ಖಾಲಿ ಫಸ್ಟ್ ಎಲ್ಲ ತೆಗ್ದು ಒಂದು ಟೇಬಲ್ ಮೇಲೆ ಇಟ್ಬಿಡ್ತೀನಿ. ಇದು ನಾನು ವಾಶ್ರೂಮ್ ಕೊಳಾಯಿನ ಇನ್ನೂ ಒಂದು ಅರ್ಧ ಓಲ್ಡ್ ನಿಂಬೆಹಣ್ಣು ಇತ್ತಲ್ಲ, ಅದರಲ್ಲಿ ಸ್ಕ್ರಬ್ ಮಾಡ್ತಾಯಿದ್ದೀನಿ. ನೋಡಿ, ಚೆನ್ನಾಗಿರುತ್ತೆ. ಯಾಕಂದರೆ ಏನು ಪಾಚಿ ಕಟ್ಟಲ್ಲ, ಮತ್ತು ಕೊಳಾಯಿ ಪಳಪಳ ಅಂತ ಹೊಳೆಯುತ್ತೆ.
ನೋಡಿ, ಇವಾಗ ವಾಶ್ರೂಮ್ ಕೊಳಾಯಿ ಸ್ಕ್ರಬ್ ಮಾಡ್ತಾ ಇದ್ದೀನಿ.
ಮೇಲ್ಗಡೆ ಒಂದು ಸ್ವಲ್ಪ ಎಲ್ಲ ನೀರು ಬಿದ್ದು ಬಿದ್ದು ವೈಟ್ ವೈಟ್ಗಾಗಿತ್ತಲ್ಲ, ಅದೆಲ್ಲ ಹೋಗ್ಬಿಡುತ್ತೆ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ.
ಸ್ವಲ್ಪ ಉಜ್ಜಿಬಿಟ್ಟು ಬಿಟ್ಬಿಡಬೇಕು.
Thank you ಎಲ್ಲರಿಗೂ.
ಆಮೇಲೆ ಒಂದು 5-10 ನಿಮಿಷ ಆದಮೇಲೆ.